ಎಲ್ರಿಗೂ ನಮಸ್ಕಾರಗಳು. ನಾನು ನಿಮ್ಮ ಮಂಜುನಾಥ್. ಆತ್ಮೀಯರೇ, ಈ ವಿಡಿಯೋದಲ್ಲಿ ನಾವು ಸರ್ಕಾರಿ ನೌಕರರು H R M S E S S ಪೋರ್ಟಲ್ಗೆ ಲಾಗಿನ್ ಆಗಿ ತಮ್ಮ PAYSLIP ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದನ್ನು ನೋಡೋಣ. ಮೊದಲಿಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. ಮೊದಲಿಗೆ ಬ್ರೌಸರ್ ಒಂದನ್ನು ಓಪನ್ ಮಾಡ್ಕೋಬೇಕು. ಎಂಟರ್ ಅಡ್ರೆಸ್ನಲ್ಲಿ ಟೈಪ್ ಮಾಡ್ಕೋಬೇಕು H R M S E S S ಎಂದು. ಸರ್ಚ್ ಕೊಡಿ. ಸರ್ಚ್ ರಿಸಲ್ಟ್ಸ್ನಲ್ಲಿ ಮೊದಲೇ hyper link H R M S E S S dot Karnataka dot G O V dot in employee self service, ಈ ಒಂದು ಸರ್ಚ್ ರಿಸಲ್ಟ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಎಲ್ಲ ಉದ್ಯೋಗಿಗಳು ಮತ್ತು ಡಿ ಡಿ ಒಗಳು ಗಮನಿಸಬೇಕಾದ ಪ್ರಮುಖ ವಿಷಯ ಅಂತಿದೆ. ಇದನ್ನು ಕ್ಲೋಸ್ ಮಾಡ್ಕೋಬೇಕು. ಇಲ್ಲಿ ಲಾಗಿನ್ ಕೇಳ್ತಾ ಇದೆ. ಲಾಗಿನ್ಗೂ ಮುಂಚೆ ನಾವು H R M S E S S ಪೋರ್ಟಲ್ಗೆ ರಿಜಿಸ್ಟರ್ ಆಗಬೇಕಾಗತ್ತೆ. ರಿಜಿಸ್ಟರ್ ಆಗುವುದರ ಸಲುವಾಗಿ ಮೊದಲಿಗೆ ನಾವು ನ್ಯೂ ಯೂಸರ್ ಈ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನ್ಯೂ ಯೂಸರ್ ಆಪ್ಷನ್ಸ್ಗೆ ಬಂದಾಗ ಇಲ್ಲಿ K G I D number, mobile number, enter O T P, submit ಅಂತ ಇದೆ. ಎಂಪ್ಲಾಯಿ ತಮ್ಮ ಕೆ ಜಿ I D number ಹಾಕಬೇಕು. ಎಚ್ ಆರ್ ಎಮ್ ಎಸ್ ಒನ್ನಲ್ಲಿ ನಮ್ಮ ಕೆ ಜಿ I D ನಂಬರ್ಗೆ ಲಿಂಕ್ ಇರುವಂಥ ಮೊಬೈಲ್ ನಂಬರ್ಗೆ ಒ ಟಿ ಪಿ ಹೋಗುತ್ತೆ. ಇಲ್ಲಿ ನಾವು ಕೆ ಜಿ I D number ಹಾಕ್ತಿದ್ದಂಗೆ mobile text ಬಾಕ್ಸ್ಗೆ ಬಂದಾಗ ನಮಗೆ ಒಂದು ಮೊಬೈಲ್ನ ಕೊನೆಯ ನಾಲ್ಕು ಡಿಜಿಟ್ಗಳು ಕಾಣಿಸುತ್ತವೆ. ನಾವು ಪಕ್ಕದಲ್ಲಿ ಕಾಣುವ ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದಾಗ ಆ ನಮ್ಮ ಮೊಬೈಲ್ ನಂಬರ್ಗೆ ಒ ಟಿ ಪಿ ಹೋಗುತ್ತೆ. ಬಂದಂಥ ಒ ಟಿ ಪಿಯನ್ನು enter O T P text ಬಾಕ್ಸ್ನಲ್ಲಿ ಎಂಟ್ರಿ ಮಾಡಬೇಕು, ಸಬ್ಮಿಟ್ ಮಾಡಬೇಕು. ಒಂದು ನಿಮಿಷ ಮಾತ್ರ ಇರ್ತದೆ ಒ ಟಿ ಪಿ ಸಮಯ. ಅಷ್ಟರೊಳಗೆ ಎಂಟ್ರಿ ಮಾಡಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. K G I D number ಹಾಕಿದಾಗ ಎಚ್ ಆರ್ ಎಮ್ ಎಸ್ ಒನ್ನಲ್ಲಿ ಕೆ ಜಿ I ಡಿಗೆ ಲಿಂಕ್ ಇರುವಂತಹ ಮೊಬೈಲ್ ನಂಬರ್ ಇಲ್ಲಿ ಕಾಣಿಸುತ್ತೆ, ಡಿಸ್ಪ್ಲೇ ಆಗುತ್ತೆ. ಕೊನೆಯ ನಾಲ್ಕು ಡಿಜಿಟ್, ಮೊಬೈಲ್ ನಂಬರ್ನ ಕೊನೆಯ ನಾಲ್ಕು ಡಿಜಿಟ್ಗಳು. ಈಗ ಒ ಟಿ ಪಿ ಸಲುವಾಗಿ get O T P button ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಒನ್ ಟೈಮ್ ಪಾಸ್ವರ್ಡ್ ಸೆಂಟು ಅಂತ ಮೊಬೈಲ್ ನಂಬರ್ನ ನಾಲ್ಕು ಡಿಜಿಟ್ಗಳು ಕಾಣಿಸುತ್ತೆ. ಓಕೆ ಈ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಒ ಟಿ ಪಿ ನಮೂದಿಸಿದ ಮೇಲೆ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಪಾಸ್ವರ್ಡ್ ಕನ್ಫರ್ಮ್ ಪಾಸ್ವರ್ಡ್ ಸಬ್ಮಿಟ್ ಅಂತ ಇದೆ. ಪಾಸ್ವರ್ಡ್ ಸೆಟ್ ಮಾಡಿಕೊಂಡು ಅದೇ ಪಾಸ್ವರ್ಡನ್ನು ರೀ ಟೈಪ್ ಮಾಡಿ ಕನ್ಫರ್ಮ್ ಪಾಸ್ವರ್ಡ್ ಮಾಡಿಕೊಂಡು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಪಾಸ್ವರ್ಡ್ ಯಾವ ರೀತಿ ಇರಬೇಕು, ಒಂದು ಮಾಡೆಲ್ ಇಲ್ಲಿ ಪಕ್ಕದಲ್ಲಿ ಕಾಣಿಸ್ತಾ ಇದೆ, ಅದೇ ರೀತಿ ಪಾಸ್ವರ್ಡ್ ಸೆಟ್ ಮಾಡ್ಕೋಬೇಕು. ನೆಕ್ಸ್ಟು ಅದೇ ಪಾಸ್ವರ್ಡನ್ನು ರೀಟೈಪ್ ಮಾಡಿಕೊಂಡು ಕನ್ಫರ್ಮ್ ಪಾಸ್ವರ್ಡ್ ಇಲ್ಲಿ ರೀಟೈಪ್ ಮಾಡ್ಕೋಬೇಕು. ನೆಕ್ಸ್ಟು ಸಬ್ಮಿಟ್ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನಮ್ಮ ಒಂದು ಕೆ ಜಿ I D ನಂಬರನ್ನು ಎಂಟ್ರಿ ಮಾಡಬೇಕು.
ಇಲ್ಲಿ ಪಾಸ್ವರ್ಡ್ ನಾವು H R M S E S ಎಸ್ಗೆ ರಿಜಿಸ್ಟ್ರೇಷನ್ ಟೈಮಲ್ಲಿ ಕ್ರಿಯೇಟ್ ಮಾಡಿಕೊಂಡಿದ್ದೀವಲ್ವ, ಆ ಒಂದು ಪಾಸ್ವರ್ಡನ್ನು ಇಲ್ಲಿ ಹಾಕಬೇಕು. ಇಲ್ಲಿ ಪಾಸ್ವರ್ಡ್ ಹಾಕ್ತಿದ್ದಂಗೆ ಒನ್ ಟೈಮ್ ಪಾಸ್ವರ್ಡ್ ಸೆಂಟು ಅಂತ ಮೊಬೈಲ್ ನಂಬರ್ನ ಕೊನೆ ನಾಲ್ಕು ಡಿಜಿಟ್ಗಳು ಡಿಸ್ಪ್ಲೇ ಆಗುತ್ತೆ. ಓಕೆ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಮೊಬೈಲ್ ನಂಬರಿಗೆ ಬಂದಿರುವ ಒ ಟಿ ಪಿಯನ್ನು ಎಂಟರ್ ಒ ಟಿ ಪಿ ಈ ಒಂದು ಟೆಕ್ಸ್ಟ್ ಬಾಕ್ಸ್ನಲ್ಲಿ ಎಂಟ್ರಿ ಮಾಡಿ ಕ್ಯಾಪ್ಚಾ ಹಾಕಿ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನಾವು H R M S E S S employee self ಸರ್ವಿಸ್ನ home ಪೇಜ್ಗೆ ಬರ್ತಾ ಇದ್ದೇವೆ. ಇಲ್ಲಿ ನೌಕರರ ವೈಯಕ್ತಿಕ ವಿವರ ಮತ್ತು ನೌಕರರ ಮೂಲ ವಿವರಗಳು ಡಿಸ್ಪ್ಲೇ ಆಗ್ತಾ ಇದೆ. ಪೇ ಸ್ಲಿಪ್ ಸಲುವಾಗಿ ಎಡಗಡೆ ಮೆನು ಬಾರ್ಗಳಿವೆ. ಇದರಲ್ಲಿ ಪೇ ಸ್ಲಿಪ್ ಈ ಒಂದು ಆಪ್ಷನ್ಸ್ ಸೆಲೆಕ್ಟ್ ಮಾಡ್ಕೋಬೇಕು. ಪೇ ಸ್ಲಿಪ್ ಆಪ್ಷನ್ಗೆ ಬಂದಾಗ ಇಲ್ಲಿ ಇಯರ್ ಸೆಲೆಕ್ಟ್ ಮಾಡ್ಕೋಬೇಕು, ತಿಂಗಳು ಸೆಲೆಕ್ಟ್ ಮಾಡ್ಕೋಬೇಕು. ಕೆಳಗಡೆ ಎಂಪ್ಲಾಯಿ ನೇಮ್ ಮತ್ತು ಕೆ ಜಿ ನಂಬರ್ ಇದೆ. ಹುಡುಕಿ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬರಬೇಕು. Employee pay slip page open ಆಗುತ್ತದೆ. ಕೆಳಗಡೆ ಸ್ಕ್ರಾಲ್ ಮಾಡಿದಾಗ ಪ್ರಿಂಟ್ ಈ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಪೇ ಸ್ಲಿಪ್ಪನ್ನು ಪ್ರಿಂಟ್ ಕೂಡ ತೆಗೆದುಕೊಳ್ಳಬಹುದು. ಹೀಗೆ ಎಂಪ್ಲಾಯಿ ತಮ್ಮ pay slip H R M S E S S ಪೋರ್ಟಲ್ನಲ್ಲಿ ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದನ್ನು ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗೆ ಚಾನಲ್ಗಾಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.